ವಿಜಯಪುರ ಜಿಲ್ಲಾ ಅಧಿಕಾರಿಗಳ ಕಚೇರಿ ಮುಂದೆ ಕಳೆದ ಹತ್ತು ದಿನಗಳಿಂದ ಇಲ್ಲಿನ ಸ್ಥಳೀಯ ಅಂಬೇಡ್ಕರ್ ಯುವಕ ಸಂಘದಿಂದ ನಡೆಸುತ್ತಿರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ಕರ್ನಾಟಕ ಯುವ ಗರ್ಜನೆ ಸಂಘದ ಮುಖಂಡರು ಬೆಂಬಲ ಸೂಚಿಸಿದರು. ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಸವರಾಜ ಖಂಡೇಕರ್ ಮಾತನಾಡಿ, ಕಳೆದ ಹತ್ತು ದಿನಗಳಿಂದ ದಲಿತರು ಜಿಲ್ಲಾಡಳಿತ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡುತ್ತಿದ್ದರೂ ಜಿಲ್ಲಾಡಳಿತ ಸಮಸ್ಯೆ ಬಗೆಹರಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ ಎಂದರು. ಕೂಡಲೇ ಜಿಲ್ಲಾಡಳಿತ ಜಾಗದ ಸಮಸ್ಯೆ ಇತ್ಯರ್ಥಪಡಿಸಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲು ಅನುಕೂಲ ಮಾಡಿಕೊಡಬೇಕೆಂದು ಆಗ್ರಹಿಸಿದರು. ಒಂದು ವೇಳೆ ಜಿಲ್ಲಾಡಳಿತ ಸಮಸ್ಯೆಯನ್ನು ಬಗೆಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಅವರು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘದ ಅಧ್ಯಕ್ಷರಾದ ಶ್ರೀಶೈಲ್ ಕಾಖಂಡಕಿ, ಸದಸ್ಯರುಗಳಾದ ಬಸವರಾಜ್ ಕಾಂಬಳೆ, ಸತೀಶ್ ಕುಬ್ಕಡ್ಡಿ, ಮಂಜುನಾಥ್ ಶಿವಶರಣ, ಬಸವರಾಜ್ ಕುಬ್ಕಡ್ಡಿ, ಪ್ರದೀಪ್ ಚಲವಾದಿ, ಪ್ರತಾಪ್ ಚಿಕ್ಕಲಿಕಿ ಸೇರಿದಂತೆ ಯುವಕರು, ಕಾಲನಿಯ ನಿವಾಸಿಯವರು ಧರಣಿಯಲ್ಲಿ ಉಪಸ್ಥಿತರಿದ್ದರು. ವರದಿ ಎಲ್ ಎಸ್ ಚಟ್ರಕ್ಕಿ, ವಿಜಯಪುರ.
ಹೇಳಿದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಮುದಾಯ ಭವನ ಕಟ್ಲಿಕ್ಕ ಕೆಲವೊಂದಿಷ್ಟು ಕಿಡಿಗೇಡಿಗಳು ಅಡ್ಡಿಪಡಿಸ್ಯಾರ. ಅದಕ್ಕಾಗಿ ಆ ವಿಷಯವನ್ನ ಜಿಲ್ಲಾಡಳಿತ ಇದನ್ನ ಅತಿ ತೀಕ್ಷ್ಣವಾಗಿ ತೆಗೆದುಕೊಂಡು ಇವರಿಗೆ ಜಲ್ದಿ ಒಂದು ನ್ಯಾಯ ಕೊಡಿಸ್ಬೇಕು. ಮತ್ತು ಈ ಹತ್ತು ದಿವಸಗಟ್ಟಲೆ ಹೋರಾಟ ಕುಂತ್ರು ಜಿಲ್ಲಾಧಿಕಾರಿಗಳಿಗೆ ಇದು ಒಂದು ವಿಷಯ ಗಮನಕ್ಕೆ ಬಂದಿಲ್ಲ, ಇಲ್ಲಿದ ತಿರ್ಗಾಡ್ತಾರ, ಅವ್ರ ಕಣ್ಣಿಗೆ ಕಾಣಿಲ್ಲ ಅಂತಂದ್ರೆ ಇದು ಭಾಳ ದುರಂತ ಅನಿಸ್ತೈತಿ. ಜಿಲ್ಲಾಧಿಕಾರಿಗಳಿಗೆ ನಿಮ್ಮ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ, ಜಿಲ್ಲಾಧಿಕಾರಿಗಳ ಅಥವಾ ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬ್ರ ಈ ವಿಷಯವನ್ನ ಆದಷ್ಟು ಬೇಗ ಬಗೆಹರಿಸ್ಲಾಕ ಪ್ರಯತ್ನ ಪಡ್ರಿ. ಜನರನ್ನ ರೊಚ್ಚಿಗೆಬ್ಬಿಸ್ಲಾಕ ಹೋಗ್ಬೇಡ್ರಿ. ಈ ಹೋರಾಟವನ್ನ ಇಲ್ಲಿಗೆ ಮುಗಿಸ್ಲಾಕ ನೋಡ್ರಿ. ಈ ಹೋರಾಟ ಬಹಳ ದೊಡ್ಡ ಮಟ್ಟಕ್ಕೆ ಹೋಗ್ಲಾರ್ದಂಗ ನೀವು ನೋಡ್ಕೋರಿ ಅಂತೇಳಿ ನಾನು ಈ ಸಂದರ್ಭದಾಗ ಹೇಳ್ತೀನಿ. ಈ ಹೋರಾಟ ಈಗ ಇಷ್ಟಕ್ಕಂದ್ರೂ ಮುಗಿಯೋದ ಅಲ್ಲಿದು. ಇದನ್ನ ನಾವು ಬಹಳ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ತೀವಿ. ಜಲ್ದಿ ಇದನ್ನ ಬಗೆಹರಿಸಲಿಲ್ಲ ಅಂದ್ರೆ ಮುಂದಿನ ದಿನಗಳೊಳಗೆ ಈ ಹೋರಾಟ ದೊಡ್ಡ ಮಟ್ಟಕ್ಕೆ ಹೋಗ್ತತಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿ ಸಂವಿಧಾನ ಕೊಟ್ಟಾರ ಈ ದೇಶಕ್ಕೆ. ಅವ್ರ ಸಂವಿಧಾನದಿಂತ್ರ ನಾವು ಇವತ್ತು ಬಂದು ಇಲ್ಲಿ ಮಾತಾಡಂತೀವಿ. ಅದಕ್ಕಾಗಿ ಅಂಥ ದೊಡ್ಡ ಮಹಾನ್ ವ್ಯಕ್ತಿ ಹೆಸರಲ್ಲಿ ಒಂದು ಸಮುದಾಯ ಭವನ ಕಟ್ಟಾಕತ್ತಾರ, ಅದಕ್ಕೆ ಅಡ್ಡಿ ಪಡಿಸ್ಲಾಕ ಹೋಗ್ಬೇಡ್ರಿ ಯಾರು. ಅದಕ್ಕಾಗಿ ನಾನು ಹೇಳ್ತೀನಿ, ಇದನ್ನ ಆದಷ್ಟು ಬೇಗ ಬಗೆಹರಿಸ್ರಿ. ನಾನು ಎಲ್ಲರಲ್ಲಿ ಮನವಿ ಮಾಡ್ತೀನಿ. ಈ ಹೋರಾಟಗಾರರಿಗೆ ನಾವು ಕೂಡ ಬೆಂಬಲ ಕೊಡ್ತೀವಿ.
ನಾವು ಇವತ್ತು ಈ ಹೋರಾಟ ಹತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಸಂದರ್ಭ ಯಾಕಪ್ಪ ಅಂತಂದ್ರ, ಮನುವರ್ಷಿ ಬಡಾವಣೆಯಲ್ಲಿ ಕಳೆದ ಹತ್ತು ದಿನದಿಂದ ಅಲ್ಲಿ ಏನೋ ನಮಗ ಅನ್ಯಾಯ ಆಗ್ತಿದೆ. ಕಳೆದ ಒಂದು ಹತ್ತು ದಿನದಿಂದ ನಮಗೇನು ನ್ಯಾಯ ಸಿಗ್ತಿಲ್ಲಲ್ಲ, ಅದರದ ರೂಪವಾಗಿ ನಾವು ಇಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಅದರ ರೀತಿಯಾಗಿ ನಾವು ಯಾರಿಗೂ ಏನೂ ತೊಂದರೆ ಕೊಟ್ಟಿಲ್ಲ. ನಾವು ಎಲ್ಲ ಶಾಂತ ರೀತಿಯಿಂದ ನಾವು ಧರಣಿ ಕೂತಿದ್ದೇವೆ ಇಲ್ಲಿ. ಮುಂದಿನ ದಿನಮಾನದಲ್ಲಿ ಇದೇ ಶಾಂತ ರೀತಿಯನ್ನು ನೀವು ಎಕ್ಸೆಪ್ಟ್ ಮಾಡಕ್ ಹೋಗ್ಬಾರ್ದು ದಯಮಾಡಿ. ಇದು ಹಿಂಗೆ ಬರ್ಬರ್ತಾ ನಮ್ಮ ಬಿಜಾಪುರದಲ್ಲಿ ಎಲ್ಲಿರುವಂಥ ಎಲ್ಲ ಸಂಘಟನೆದವರು ನಮ್ಮ ಜೊತೆ ಇದಾರ. ಇನ್ನೂ ಯಾರು ಬಂದಿಲ್ಲ, ಅವ್ರ ಗಮನಕ್ಕೆ ಬಂದಿಲ್ಲ, ಅವ್ರು ಬರ್ತಾ ಇದ್ದಾರೆ. ದಿನಕ್ಕೊಬ್ಬೊಬ್ರು ಸಂಘಟನೆದವ್ರು ಬಂದು ನಮ್ಮ ಬೆಂಬಲ ಸೂಚಿಸಿದ್ದಾರೆ. ಈ ಅಂಬೇಡ್ಕರ್ ಭವನ ನಿರ್ಮಾಣ ಹೋರಾಟ ಏನೈತಲ್ಲ, ಇದು ಅಂಬೇಡ್ಕರ್ ಭವನ ನಿರ್ಮಾಣ ಆಗುವವರೆಗೂ ಇದು ನಿರಂತರ ಹಿಂಗೆ ಇರ್ತೈತ್ರಿ. ಇದೇನು ನಾವು ಏನು ಸುಮ್ಮನೆ ಇಲ್ಲಿ ಕುಂತೇವೆ ಅಂತೇಳಿ ನೀವು ಯಾರು ನೀವು ತಿಳ್ಕೊಬ್ಯಾಡ್ರಿ. ನಾವು ನಿಮ್ಮ.
ಬಾಗಲಕೋಟ್ ಜಿಲ್ಲೆಯ ಬೀಳಗಿ ಪಟ್ಟಣದ Holy Saint P U Science College ಮತ್ತು ಪ್ರೌಢಶಾಲೆಯ ಅಡ್ಮಿಷನ್ಗಳು ಪ್ರಾರಂಭವಾಗಿವೆ. ಸುಸಜ್ಜಿತ ಕಟ್ಟಡ, ಉತ್ತಮ ಶಿಕ್ಷಣ, ಒಳ್ಳೆಯ ನುರಿತ ಶಿಕ್ಷಕರು, ಉತ್ತಮ ಪರಿಸರದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿಗೆ ನಮ್ಮ ಶಾಲೆಯ ಪಿ ಯು ಸಿ ದ್ವಿತೀಯ ಸೈನ್ಸ್ ವಿದ್ಯಾರ್ಥಿಗಳು ತೊಂಬತ್ತಾರು ಪ್ರತಿಶತ ಅಂಕ ಪಡೆದು ಪಾಸಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಅಡ್ಮಿಷನ್ಗಳು ಪ್ರಾರಂಭವಾಗಿವೆ. ಮಾಹಿತಿಗಾಗಿ ಸಂಪರ್ಕಿಸಿರಿ mobile number nine four four nine six two six two eight three ಹಾಗೂ nine four eight zero one four zero four two five ಹಾಗೂ nine five nine one two four five six two three ಈ ನಂಬರಿಗೆ ಸಂಪರ್ಕಿಸಲು ತಿಳಿಸಲಾಗಿದೆ.